ಸಮಾಜದ ಬದಲಾವಣೆಯಲ್ಲಿ ಸ್ತ್ರೀಶಕ್ತಿಯ ಪಾತ್ರ ಹಿರಿದು ಆದ್ದರಿಂದ ಕ್ಷೇತ್ರದ ಅಭಿವೃದ್ಧಿಗೆ ಗೀತಕ ಅವರಿಗೆ ಮತ ನೀಡಿ ಆಶೀರ್ವದಿಸಿ ಎಂದು ನಟ ವಿಜಯ ರಾಘವೇಂದ್ರ ಕೋರಿದರು ಸಾಗರ ತಾಲೂಕಿನ ಆವಿನಹಳ್ಳಿಯಲ್ಲಿ ಆಯೋಜಿಸಿದ್ದ ಗೀತಾ ಶಿವರಾಜ್ ಕುಮಾರ್ ಪರ ಪ್ರಚಾರ ಸಭೆಯಲ್ಲಿ ಪಾಲ್ಗೊಂಡು ಮಾತನಾಡಿದರು ಕ್ಷೇತ್ರದಲ್ಲಿ ಗೀತಕ ಅವರ ಗೆಲುವಿಗೆ ನಿಮ್ಮ ಸಹಕಾರ ಅತ್ಯವಶ್ಯಕ ಗೀತಕ ಅವರಲ್ಲಿ ಕನಸುಗಳಿವೆ ಆಶಯಗಳಿವೆ ಅವಶ್ಯಕತೆ ಇರುವುದು ಮತದಾನದ ಮೂಲಕ ನೀಡುವ ಶಕ್ತಿ ಮಾತ್ರ ನಿಮ್ಮೆಲ್ಲರ ಪ್ರೀತಿ ಅವರಿಗೆ ಬೇಕಾಗಿದೆ ಅವರು ಹೆಜ್ಜೆ ಇಡುವ ಜಾಗದಲ್ಲಿ ನೀವು ಕೈ ಹಿಡಿದು ನಡೆಸುತ್ತಿದ್ದೀರಾ ಆದ್ದರಿಂದ ಕ್ಷೇತ್ರದಲ್ಲಿ ಒಂದು ಅವಕಾಶ ನೀಡಿ ಅರಸಿ ಎಂದು ಕೋರಿದರು ಅವರು ಹೆಜ್ಜೆ ಇಡೋ ಜಾಗದಲ್ಲಿ ನೀವ್ ಕೈ ಹಿಡಿದು ನಡೆಸ್ತಾ ಇದ್ದೀರಾ ಅಂತ ಹೇಳೋ ಅಂತ ಅನ್ನೋ ವಿಚಾರ ಕೇಳಿದಾಗ ನನಗೆ ಬಹಳ ಖುಷಿ ಆಯ್ತು ಹಲವಾರು ಸರ್ಕಾರಗಳು ಬರ್ತವೆ ಹಲವಾರು ನಾಯಕರು ನಾಯಕಿಯರು ಬರ್ತಾರೆ ಎಲ್ಲರಿಗೂ ಒಂದು ಅವಕಾಶ ಸಿಗುತ್ತೆ ಇಲ್ಲಿವರೆಗೂ ಆಗಿರುವಂಥ ವಿಚಾರ ಬೇರೆ ಇನ್ ಮೇಲೆ ಆಗುವಂಥ ಸಾಧನೆಗಳು ಬೇರೆ ಇನ್ ಮೇಲಾಗುವಂಥ ಅಭಿವೃದ್ಧಿ ಬೇರೆ ಇನ್ ಆಗುವಂತ ಬೆಳವಣಿಗೆ ಬೇರೆ ಆ ಅವಕಾಶವನ್ನ ನಿಮ್ಮಲ್ಲಿ ನಾನು ನಮ್ಮ ಗೀತಕ್ಕೆ ಪರವಾಗಿ ಕೇಳ್ಕೊತಾ ಇದ್ದೀನಿ ನಮ್ಮ ಸ್ನೇಹಿತರು ವಿಜಯ್ ಅವರು ಇದಾರೆ ಶಿವಣ್ಣ ಇದ್ದಾರೆ ಎಷ್ಟೋ ಹಲವಾರು ದಿವಸಗಳಿಂದ ನಿಮ್ಮ ಜೊತೆ ನಿಮ್ಮ ನಿಮ್ಮ ನಡುವೆ ನಿಮ್ಮ ಮಧ್ಯದಲ್ಲಿ ಬೆರೆತು ನಿಮ್ಮಲ್ಲಿ ಒಬ್ಬರಾಗಿ ನಿಮ್ಮ ಸಮಸ್ಯೆಗಳನ್ನ ನಿಮ್ಮ ಬದುಕನ್ನು ಅವ್ರ ಬದುಕನ್ನಾಗಿಸ್ಕೊಂಡು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ನಿಮ್ಮ ಪ್ರೀತಿಯಿಂದ ನಿಮ್ಮ ಹಾರೈಕೆಯಿಂದ ನಿಮ್ಮ ಆಶೀರ್ವಾದದಿಂದ ನಮ್ಮ ಗೀತಕ್ಕೆ ಗೆಲ್ಲುತ್ತಾರೆ ಗೆದ್ದಾದ್ಮೇಲೆ ಆ ಬದಲಾವಣೆಯನ್ನ ಆ ಅವ್ರು ಮಾಡುವಂಥ ಕೆಲಸವನ್ನು ನೀವೇ ಕಣ್ಣಾರೆ ನೋಡ್ತೀರಿ ಇಂದ ಮೇಲೆ ಅವ್ರ ಬರೀ ಗೆಲುವೆ ಇರುತ್ತೆ ಅನ್ನೋ ಒಂದು ಆಶೆ ನನಗೆ ನನಗೆ ಕಾಣ್ತಾ ಇದೆ ಇಲ್ಲಿ ಮ್ಯಾಗಳ ಚಂದ್ರಮ ಚಂದಿಯ ಬನದ ಮ್ಯಾಗಳ ಚಂದ್ರಮ ಚಂಡಾಡಿದ ನಿಂಬಿಯ ಬನದ ಮ್ಯಾಗಳ ಚಂದ್ರಮ ಚಂಡಾಡಿದ ನಿಂಬಿಯ ಜಯ ಕರ್ನಾಟಕ ಗಂಡು ಮಕ್ಕಳೆಲ್ಲ ಹಿಂದೆ ಒಂದು ಮಾತಿತ್ತು ಯಶಸ್ವಿ ವ್ಯಕ್ತಿ ಹಿಂದೆ ಒಂದು ಸ್ತ್ರೀ ಶಕ್ತಿ ಇರುತ್ತೆ ಅಂತ ಕಾಲ ಒಂದ್ ಬದಲಾಗುತ್ತೆ ಯಶಸ್ವಿ ಸಮಾಜದ ಹಿಂದೆ ಸ್ತ್ರೀ ಶಕ್ತಿ ಇರುತ್ತೆ ಅಂತ ಸೊ ಆ ಶಕ್ತಿಯನ್ನ ನಾನು ಕಣ್ಣಾರೆ ನೋಡತರ ಆಗಿದೆ ಮತ್ತೊಮ್ಮೆ ನಾನು ನಿಮ್ಮೆಲ್ಲರ ಪರವಾಗಿ ನಮ್ಮ ಗೀತ ಆಗ್ಲೇ ಅವ್ರಿಗೆ ಅಭಿನಂದನೆಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಅವರ ಗೆಲುವಿಗೆ ನಿಮ್ಮೆಲ್ಲರ ಆಶೀರ್ವಾದ ಅತ್ಯಗತ್ಯ ಮತ್ತೊಮ್ಮೆ ನಿಮ್ಮೆಲ್ಲರ ಪ್ರೀತಿ ಸಹಕಾರ ನಮ್ಮ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊಂಡು ನನ್ನ ಮಾತನ್ನ ಮುಗಿಸ್ತೀನಿ ಕೇಳ್ತಾ ಇದೆ ಅಂದ್ರೆ ಎಷ್ಟು ಮಟ್ಟಿಗೆ ನಮ್ಮ ಅತ್ತಿಗೆನ ನೋಡ್ಕೋತಾ ಇದ್ದೀರಾ ಆದ್ರೆ ಅವ್ರ ಹೆಜ್ಜೆ ಇಡೋ ಜಾಗದಲ್ಲಿ ನೀವ್ ಕೈ ಹಿಡಿದು ನಡೆಸ್ತಾ ಇದೀರಾ ಅಂತ ಹೇಳೋ ಅಂತ ಅನ್ನೋ ವಿಚಾರನ ಕೇಳಿದಾಗ ನನಗೆ ಬಹಳ ಖುಷಿ ಆಯ್ತು ಹಲವಾರು ಸರ್ಕಾರಗಳು ಬರ್ತವೆ ಹಲವಾರು ನಾಯಕರು ನಾಯಕಿಯರು ಬರ್ತಾರೆ ಎಲ್ಲರಿಗೂ ಒಂದು ಅವಕಾಶ ಸಿಗುತ್ತೆ ಇಲ್ಲಿವರೆಗೂ ಆಗಿರುವಂತಹ ವಿಚಾರ ಬೇರೆ ಇನ್ನು ಮೇಲೆ ಆಗುವಂತ ಸಾಧನೆಗಳು ಬೇರೆ ಇನ್ ಆಗುವಂತ ಅಭಿವೃದ್ಧಿ ಬೇರೆ ಇನ್ ಆಗುವಂತ ಬೆಳವಣಿಗೆ ಬೇರೆ ಆ ಅವಕಾಶವನ್ನ ನಿಮ್ಮಲ್ಲಿ ನಾನು ನಮ್ಮ ಗೀತಕ್ಕೆ ಪರವಾಗಿ ಕೇಳ್ಕೊತಾ ಇದ್ದೀನಿ ನಮ್ಮ ಸ್ನೇಹಿತರು ವಿಜಯ್ ಅವರು ಇಲ್ಲಿದ್ದಾರೆ ಮಾಮ ಇದ್ದಾರೆ ಎಷ್ಟೋ